ಪೀಕಾರ್ಡ್ ಬ್ಯಾಂಕ್ನ ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಗೆ ಅಭಿನಂದನಾ ಸಮಾರಂಭ ಪರ ಕೆಲಸ ಮಾಡುವ ಪಿಎಲ್ಡಿ ಬ್ಯಾಂಕ್ ಸರ್ವತೋಮುಖ ಅಭಿವೃದ್ಧಿಗೆ ಎಲ್ಲ ನಿರ್ದೇಶಕರು ಶ್ರಮಿಸಬೇಕು ಎಂದು ಶಾಸಕ ಬಿಎನ್ ರವಿಕುಮಾರ್ ಹೇಳಿದರು ಶಿಡ್ಲಘಟ್ಟ ತಾಲೂಕಿನ ಮೇಲೂರು ಗ್ರಾಮದ ಶಾಸಕರ ಗೃಹ ಕಚೇರಿಯಲ್ಲಿ ಪೀಕಾರ್ಡ್ ಬ್ಯಾಂಕಿನ ನೂತನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ಹಮ್ಮಿಕೊಂಡಿದ್ದ ಅಭಿನಂದನಾ ಸಮಾರಂಭದಲ್ಲಿ ಮಾತನಾಡಿದರು ಹಿಂದಿನ ಐದು ವರ್ಷದ ಪೀಕಾರ್ಡ್ ಬ್ಯಾಂಕ್ ಅಧಿಕಾರಾವಧಿಯಲ್ಲಿ ನಮ್ಮ ತಾಲೂಕಿನ ರೈತರಿಗೆ ಸುಮಾರು ಒಂಬತ್ತು ಕೋಟಿಯಷ್ಟು ಸಾಲ ನೀಡಲಾಗಿತ್ತು ಕ್ಷೇತ್ರದ ರೈತರು ಸಂಕಷ್ಟದಲ್ಲಿದ್ದು ಎಸ್ಎಲ್ಡಿ ಬ್ಯಾಂಕ್ ಮುಖಾಂತರ ಹೆಚ್ಚಿನ ಅನುದಾನವನ್ನ ಪಿ ಕಾರ್ಡ್ ಬ್ಯಾಂಕ್ಗೆ ತರುವ ಮೂಲಕ ಈ ಭಾಗದ ಸೂಕ್ತ ರೈತರನ್ನ ಆಯ್ಕೆ ಮಾಡಿ ಬ್ಯಾಂಕ್ನಿಂದ ಸಾಲ ಕೊಡುವ ಕೆಲಸ ಮುಂದಿನ ದಿನಗಳಲ್ಲಿ ಮಾಡಲಾಗುತ್ತದೆ ಎಂದರು ಇದೇ ವೇಳೆ ನೂತನ ಅಧ್ಯಕ್ಷ ಬಂಕ್ ಮುನಿಯಪ್ಪ ಮತ್ತು ಉಪಾಧ್ಯಕ್ಷ ರಾಮಚಂದ್ರರವರಿಗೆ ಶಾಸಕರು ಹೂಮಾಲೆ ಹಾಕಿ ಅಭಿನಂದಿಸಿ ಶುಭ ಹಾರೈಸಿದ್ರು ಶಿಡ್ಲಘಟ್ಟ ತಾಲೂಕು ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಭೂ ಅಭಿವೃದ್ಧಿ ಪಿ ಕಾರ್ಡ್ ಬ್ಯಾಂಕ್ ನೂತನ ಅಧ್ಯಕ್ಷರಾಗಿ ಜೆಡಿಎಸ್ ಬೆಂಬಲಿತ ಬಂಕ್ ಮುನಿಯಪ್ಪ ಉಪಾಧ್ಯಕ್ಷರಾಗಿ ಡಿಎನ್ ರಾಮಚಂದ್ರ ಶುಕ್ರವಾರ ಅವಿರೋಧವಾಗಿ ಆಯ್ಕೆಯಾದರು ತಾಲೂಕಿನ ಪ್ರಾಥಮಿಕ ಕೃಷಿ ಮತ್ತು ಗ್ರಾಮೀಣಾಭಿವೃದ್ದಿ ಬ್ಯಾಂಕ್ ಆಡಳಿತ ಮಂಡಳಿಯ ಐದು ವರ್ಷದ ಅವಧಿಗೆ ನಿರ್ದೇಶಕರುಗಳ ಸ್ಥಾನಗಳಿಗೆ ಕಳೆದ ಜನವರಿ ಹತ್ತೊಂಬತ್ತರಂದು ಹದಿನಾಲ್ಕು ಸ್ಥಾನಗಳಿಗೆ ಚುನಾವಣೆ ನಡೆದು ಒಂಬತ್ತು ಮಂದಿ ಜೆಡಿಎಸ್ ಬೆಂಬಲಿತ ನಿರ್ದೇಶಕರುಗಳು ಹಾಗೂ ಕಾಂಗ್ರೆಸ್ನ ಐದು ಮಂದಿ ನಿರ್ದೇಶಕರುಗಳು ಗೆಲುವು ಸಾಧಿಸಿದ್ರು ಶುಕ್ರವಾರ ನಡೆದ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಮುಂದಿನ ಐದು ವರ್ಷದ ಅವಧಿಗೆ ಅಧ್ಯಕ್ಷ ಸ್ಥಾನಕ್ಕೆ ಬಂಕ್ಮುನಿಯಪ್ಪ ಉಪಾಧ್ಯಕ್ಷರ ಸ್ಥಾನಕ್ಕೆ ಡಿಎನ್ ರಾಮಚಂದ್ರ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದ ಚುನಾವಣಾಧಿಕಾರಿಯಾಗಿದ್ದ ತಾಲೂಕು ಸಹಕಾರಿ ಅಭಿವೃದ್ಧಿ ಅಧಿಕಾರಿ ಎಂ ಮಂಜುನಾಥ್ ಘೋಷಣೆ ಮಾಡಿದ್ರು ನೂತನ ಅಧ್ಯಕ್ಷ ಬಂಕ್ ಮುನಿಯಪ್ಪ ಮಾತನಾಡಿ ಪಕ್ಷಾತೀತವಾಗಿ ಎಲ್ಲ ನಿರ್ದೇಶಕರುಗಳು ನನ್ನ ವಿರೋಧವಾಗಿ ಆಯ್ಕೆ ಮಾಡಿ ಮತ್ತಷ್ಟು ಜವಾಬ್ದಾರಿ ಹೆಚ್ಚಿಸಿದೆ ಈ ವಿಶ್ವಾಸಕ್ಕೆ ಚ್ಯುತಿ ಬಾರದಂತೆ ರೈತರ ಕೃಷಿ ಅನುಕೂಲಕ್ಕಾಗಿ ಕೆಲಸ ಮಾಡಿ ಬ್ಯಾಂಕ್ ಬೆಳೆಸುವಂತಹ ಕೆಲಸ ಮಾಡ್ತೇನೆ ಈ ಹಿಂದೆ ಸಾವಿರದ ಒಂಬೈನೂರ ಎಂಬತ್ ಮೂರರಿಂದಲೂ ಪಿಕಾರ್ಡ್ ಬ್ಯಾಂಕ್ನಲ್ಲಿ ನಿರ್ದೇಶಕನಾಗಿ ಕೆಲಸ ಮಾಡಿದ್ದೇನೆ ಸಾಲ ಪಡೆದ ರೈತರು ಸಕಾಲದಲ್ಲಿ ಮರುಪಾವತಿ ಮಾಡಿದರೆ ಇತರ ರೈತರಿಗೆ ಸಾಲ ನೀಡಲು ಅನುಕೂಲವಾಗುತ್ತದೆ ಎಂದರು ನಂತರ ಪಿಕಾರ್ಡ್ ಬ್ಯಾಂಕ್ ಮುಂಭಾಗ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು ಈ ಸಂದರ್ಭದಲ್ಲಿ ನಗರಸಭಾ ಅಧ್ಯಕ್ಷರಾದ ವೆಂಕಟಸ್ವಾಮಿ ನಗರಸಭಾ ಸದಸ್ಯರಾದ ಮಿಲ್ಟ್ರಿ ರಘು ನಂದಕಿಶನ್ ರಮೇಶ್ ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣ ರೆಡ್ಡಿ ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷ ನಾರಾಯಣಸ್ವಾಮಿ ಜೆಡಿಎಸ್ ತಾಲೂಕು ಅಧ್ಯಕ್ಷರಾದ ಡಿಬಿ ವೆಂಕಟೇಶ್ ಮುಖಂಡರಾದ ವಿಜೇಂದ್ರ ನವೀನ್ ಬಂಕ್ ಮಂಜುನಾಥ್ ಮುರಳಿ ಡಾಕ್ಟರ್ ಸತ್ಯನಾರಾಯಣ ರಾವ್ ಸೇರಿದಂತೆ ಹಲವು ಮುಖಂಡರು ಹಾಗೂ ಕಾರ್ಯಕರ್ತರು ಹಾಜರಿದರು ವರದಿ ನಂದಿರಾಜೇಶ್ ಶಿಡ್ಲಘಟ್ಟ ಎಲ್ಲರಿಗೂ ನಮಸ್ಕಾರ ಈ ದಿನ ನಮ್ಮ ಶಿಡ್ಘಟ್ಟ ವಿಧಾನಸಭಾ ಕ್ಷೇತ್ರದ ಪಿ ಡಿ ಬ್ಯಾಂಕಿನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಚುನಾವಣೆ ನಡೆದಿದ್ದು ಈ ಒಂದು ಅಧ್ಯಕ್ಷರು ಉಪಾಧ್ಯಕ್ಷರು ಚುನಾವಣೆಯಲ್ಲಿ ನಮ್ಮ ಪಕ್ಷದ ಹಿರಿಯರು ಆದಂಥ ನಮ್ಮ ಅಧ್ಯಕ್ಷರಾಗಿ ಆಗಿದ್ದಾರೆ ಮತ್ತು ಉಪಾಧ್ಯಕ್ಷರು ನಮ್ಮ ತುರ್ತೇಕಿ ಕ್ಷೇತ್ರದ ಫೀಲ್ಡ್ ಬ್ಯಾಂಕಿನ ನಿರ್ದೇಶಕರಾದಂಥ ನಮ್ಮ ಅವರು ಇವತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಈ ಒಂದು ಸಂದರ್ಭದಲ್ಲಿ ತಾಲೂಕಿನ ಎಲ್ಲ ಪಕ್ಷದ ಹಿರಿಯ ಮುಖಂಡರಿಗೂ ಹಾಗೂ ಮತದಾರರಿಗೂ ಹಾಗೂ ಎಲ್ಲ ನಮ್ಮ ಸ್ನೇಹಿತರಿ ನಾನು ಮೊದಲನೇದಾಗಿ ಧನ್ಯವಾದಗಳು ಹೇಳ್ತಾ ಎಲ್ರಿಗೂ ಅಭಿನಂದನೆ ಸಹ ಸಲ್ಲಿಸ್ತಾ ಇವತ್ತು ನಮ್ಮ ಒಂದು ಗುರಿ ಇರ್ತಕ್ಕಂಥದ್ದು ಏನು ಹಿಂದೆ ಐದು ವರ್ಷ ಫೇಲ್ಡ್ ಬ್ಯಾಂಕ್ ಅಧಿಕಾರ ಅವಧಿಯಲ್ಲಿ ಸುಮಾರು ನಮ್ಮ ತಾಲೂಕಿನ ರೈತರಿಗೆ ಒಂದು ಒಂಬತ್ತು ಕೋಟಿ ತನಕ ಇವತ್ತು ಆ ಬ್ಯಾಂಕ್ನಿಂದ ರೈತರಿಗೆ ಸಾಲ ಕೊಡ್ತಕ್ಕಂಥ ಕೆಲಸ ಆಗಿತ್ತು ಇವತ್ತು ಅದರ ಒಂದು ಗಮನದಲ್ಲಿಟ್ಕೊಂಡು ಇವತ್ತು ಸ್ವಲ್ಪ ಅನುಭವ ಇರ್ತಕ್ಕಂಥ ನಮ್ಮ ಹಿರಿಯರನ್ನ ಇವತ್ತು ಮೊದಲನೇ ಅವಧಿಗೆ ಅಧ್ಯಕ್ಷರು ಹೇಳಿದ್ದೀನಿ ಇವತ್ತು ನಮ್ಮ ಕ್ಷೇತ್ರದಲ್ಲಿ ರೈತರು ಭಾಳಷ್ಟು ಸಂಕಷ್ಟದಲ್ಲಿರೋದು ನಮ್ಮ ಗಮನದಲ್ಲಿ ಇಟ್ಕೊಂಡು ಇವತ್ತು ಏನು ನಮ್ಮ ಎಸ್ ಎಲ್ ಡಿ ಬ್ಯಾಂಕ್ ಮುಖಾಂತರ ಎಸ್ ಎಲ್ ಡಿ ಬ್ಯಾಂಕ್ ಕಲ್ಯಾಣ ಎಸ್ ಎಲ್ ಡಿ ಬ್ಯಾಂಕ್ ಮುಖಾಂತರ ಒಂದು ಹೆಚ್ಚಿನ ಅನುದಾನವನ್ನು ನಮ್ಮ ವೇಲ್ಡ್ ಬ್ಯಾಂಕ್ ತಂದು ಇವತ್ತು ಈ ಭಾಗದ ನಮ್ಮ ತಾಲೂಕಿನ ಎಲ್ಲ ರೈತರು ಸೂಕ್ತವಾಗಿ ಆಯ್ಕೆ ಮಾಡಿ ಆ ಬ್ಯಾಂಕ್ ಏನೋ ಸಾಲ ಕೊಟ್ಟಾಗ ರೈತರ ಒಂದು ಅನುಕೂಲ ಆಗ್ತದೆ ಒಂದು ನಿಟ್ಟಿನಲ್ಲಿ ಇವತ್ತು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷನ ಆಯ್ಕೆ ಈ ಒಂದು ಸಂದರ್ಭದಲ್ಲಿ ಸಂದರ್ಭದಲ್ಲಿ ವಿಶೇಷವಾಗಿ ಪಕ್ಷದ ಮುಖಂಡರಿಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳಿಗೆ ಬಯಸ್ತೇನೆ ಮುಂದಿನ ದಿನಗಳಲ್ಲಿ ಬ್ಯಾಂಕಿನ ಹೆಚ್ಚಿನ ಜವಾಬ್ದಾರಿ ಜವಾಬ್ದಾರ ಮ್ಯಾಲೇಜರ್ ಇರಬೇಕಂತ ಶಾಸಕರ ಕನಸು ಸಹಕಾರಿ ಕ್ಷೇತ್ರದಲ್ಲಿ ಸರ್ಕಾರಿ ಕ್ಷೇತ್ರ ಉದಿಸ್ಬೇಕು ಈ ಕ್ಷೇತ್ರದ ಜನಕ್ಕೆ ರೈತರಿಗೆ ಹೆಚ್ಚಿನ ಸಾಲವನ್ನು ಕೊಟ್ಟು ಆ ರೈತರ ಒಂದು ಕಷ್ಟನ ನಾವು ಕೋರ್ಸ್ಕ ಮಾಡಬೇಕು ಅಂತ ನಿನ್ನೆ ಆ ಒಂದು ಅವರಿಗೆ ಇವತ್ತು ಅವರು ನೆರವೇರಿದೆ ಅವರು ಹೇಳೋದು ಇಷ್ಟೇ ನಮ್ಮ ಕ್ಷೇತ್ರದಲ್ಲಿ ರೈತ ಬಾಂಧವರಿಗೆ ಹೆಚ್ಚಿನ ಸಾಲವನ್ನು ಕೊಟ್ಟು ಏನು ಸರ್ಕಾರದಿಂದ ಏನು ಮೂರು ಪರ್ಸೆಂಟು ಜೀರೋ ಪರ್ಸೆಂಟಲ್ಲಿ ಕೊಡ್ತಾರೆ ಅದನ್ನು ಸರ್ಕಾರಕ್ಕೆ ಇವರು ರೈತರಿಗೆ ಕೊಡಬೇಕು ಅಂತ ಅವರ ಆಸೆಯನ್ನು ಈ ಸಂದರ್ಭದಲ್ಲಿ ನಾವೆಲ್ಲರೂ ಆಡಳಿತ ಮಂಡಳಿಯವ್ರಿಗೆ ಸೇರಿಕೊಂಡು ಅದನ್ನು ಹಿಂದಿನ ದಿನಗಳಲ್ಲಿ ನೆರವೇರಿಸ್ತೀವಿ ಅಂತ ಇನ್ಸನ್ನು ಹೇಳ್ತಾ ಮತ್ತೆ ನಮ್ಮ ಆಡಳಿತ ಮಂಡಳಿಯವರು ಎಲ್ಲರೂ ಸೇರಿಕೊಂಡು ಹಿಮ್ಮತ್ತೋಗಿ ಆಯ್ಕೆ ಮಾಡಿದರೆ ಅವ್ರಿಗೂ ಸಹ ಧನ್ಯವಾದಗಳು ಹೇಳ್ತಾ ಈ ಸರ್ಕಾರಿ ಕ್ಷೇತ್ರದಲ್ಲಿ ನಮ್ಮ ಕೆ ಎ ಪಿ ಎಮ್ ಎಸ್ ಒಂದಿದೆ ಹಿರಿಯರ ಎಂದ ಎಂಟ್ರಾಯ್ನವರು ಎಲ್ಲ ಅಧ್ಯಕ್ಷರಾಗಿ ಅವರು ಶಾಸಕರಾಗಿ ಮಂತ್ರಿಗಳಾಗಿ ಆಯ್ತಾರೆ ಆ ಆ ಒಂದು ಟಿ ಎ ಪಿ ಎಮ್ ಎಸ್ನ ಇವತ್ತು ಶಿಡ್ಲಿಘಟ್ಟ ಕ್ಷೇತ್ರದಲ್ಲಿ ತೆರಿಬೇಕು ಅಂತ ಎಲ್ಲರ ಒಂದು ಅನಿಸಿಕೆ ನಮ್ಮ ಶಾಸಕರು ಏನೇ ಮಾಡೋ ಟಿ ಎ ಪಿ ಎಮ್ ಉಳಿಸ್ಬೇಕು ಅಂತ ಅವರ ಒಂದು ಮನಸ್ಥಿತಿಯನ್ನು ಇವತ್ತು ಎಲ್ಲ ಸಹಕಾರಿ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಲ್ಲ ಮುಖಂಡನ ಮನವೊಲಿಸಿ ಅದನ್ನು ಸಹ ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತ ಹೆಸರಲ್ಲಿ ಹೇಳ್ತಾ ಎರಡು ಮಾತನ್ನು